ಕ್ಷಣಾರ್ಧದಲ್ಲಿ ಗಗನಚುಂಬಿ ಕಟ್ಟಡಗಳೇ ಬಿದ್ದೋಯ್ತು. ವಿಶ್ವದ ದೊಡ್ಡ ಸೇತುವೆಗಳು ಸೆಕೆಂಡ್ನಲ್ಲಿ ಸರ್ವನಾಶ ಆಗೋಯ್ತು. ಮೈ ನಡುಗಿಸ್ತಾ ಇದೆ myanmar, ಬ್ಯಾಂಕಾಕ್ ಮತ್ತು ಥೈಲ್ಯಾಂಡ್ನಲ್ಲಿ ಆದಂತಹ ಭೀಕರ ಭೂಕಂಪದ ಆ ದೃಶ್ಯಗಳು. ವಿಶ್ವದ ಅತಿ ದೊಡ್ಡ ಸೇತುವೆಗಳು ಕೇವಲ ಸೆಕೆಂಡ್ಗಳ ಅಂತರದಲ್ಲಿ ಮಗುಚಿ ಬಿದ್ದಿದ್ದಾವೆ. myanmar, ಬ್ಯಾಂಕಾಕ್, ಥೈಲ್ಯಾಂಡ್ ಇಲ್ಲಿ ಆದಂತಹ ಪ್ರಬಲ ಭೂಕಂಪ ಮೈ ನಡುಗಿಸುತ್ತೆ. ಆ ದೃಶ್ಯಗಳನ್ನ ನೋಡ್ತಾ ಇದ್ರೆ, ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು ಯಾವ ರೀತಿಯಾಗಿ ಇದು ಮೆಟ್ರೋ ಟ್ರೈನ್ನ ದೃಶ್ಯ, ಗಗನಚುಂಬಿ ಕಟ್ಟಡಗಳು ಯಾವ ರೀತಿಯಾಗಿ ಧರಾಶಾಹಿಯಾಗಿದ್ದಾವೆ, ನೋಡ ನೋಡ್ತಾ ಇದ್ದಂಗೆ ನೆಲಕ್ಕುರುಳಿದ್ದಾವೆ ಅನ್ನುವಂತಹ ಡೆಡ್ಲಿ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ ನಾವು. ಮೈ ನಡುಗಿಸುತ್ತೆ ಈ ತರದ ದೃಶ್ಯಗಳನ್ನ ನೋಡ್ತಾ ಇದ್ರೆ. ಬ್ಯಾಂಕಾಕ್ ಗಡಗಡ ಅಂದ್ರೆ ಒಂದ್ ಕಡೆ, ಮತ್ತೊಂದು ಕಡೆ ಮ್ಯಾನ್ಮಾರ್ನಲ್ಲೂ ಕೂಡ ಪ್ರಬಲ ಭೂಕಂಪ ಆಗಿರೋದು. ಅಂದ್ರೆ ನಾವಿಲ್ಲಿವರೆಗೂ ಕೇಳ್ತಾ ಇದ್ದಂಥದ್ದು ಎಲ್ಲ ಒಂದು ಕಡೆ ಭೂಮಿ ಕಂಪಿಸಿದಂತಹ ರೀತಿಯಲ್ಲಿ ನಮಗೆ ಅನುಭವ ಆಯಿತು ಅನ್ನುವಂಥದ್ದನ್ನ, ಅದನ್ನ ಕೇಳಿನೇ ಸಿಕ್ಕಾಪಟ್ಟೆ ಭಯ ಆಗ್ತಾ ಇತ್ತು. ಬಟ್ ಈ ತರದಂತಹ ದೃಶ್ಯವನ್ನ ನೋಡ್ತಾ ಇದ್ರೆ ಎದೆ ಗಟ್ಟಿಯಾಗಿರ್ಬೇಕು ಅಂತ ಅನ್ಸುತ್ತೆ. ಯಾವ ರೀತಿಯಾಗಿ ಬಿಲ್ಡಿಂಗ್ಗಳು ಉರುಳ್ತಾ ಇದೆ ನೋಡಬಹುದು ನೀವು ದೃಶ್ಯದಲ್ಲಿ. ಜನ ಬದುಕುಳಿದ್ರೆ ಸಾಕು ಅಂತ ಅಲ್ಲಿಂದ ಕಾಲ್ ಕಿತ್ತಿ ಓಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕಟ್ಟಡಗಳು, ಮನೆಗಳು, ಶಾಪಿಂಗ್ ಮಾಲ್ಗಳು ಎಲ್ಲವೂ ಕೂಡ ಕುಸಿದು ಬಿದ್ದಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀವಿ. myanmar ಮತ್ತು ಬ್ಯಾಂಕಾಕ್, ಥೈಲ್ಯಾಂಡ್ ಈ ಮೂರು ದೇಶಗಳಲ್ಲಿ ಆದಂತಹ ಡೆಡ್ಲಿ ಭೂಕಂಪ ಆಯಿತು. ನೋಡಿ, ಯಾರೋ ನಿಂತು ಆ ಲೈಟ್ ಕಂಬಗಳನ್ನ ಅಲುಗಾಡಿಸಿದಂತ ರೀತಿಯಲ್ಲಿ ಭಾಸವೇನು ಆಗ್ತಾ ಇದೆ. ಇದು ಭೂಮಿನೇ ಅಲ್ಲಾಡ್ತಾ ಇರುವಂತಹ ದೃಶ್ಯ ಇದು. myanmar ಮತ್ತು ಬ್ಯಾಂಕಾಕ್ ಇಲ್ಲಿ ಆದಂತಹ ಪ್ರಬಲ ಭೂಕಂಪದ ಆ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯವನ್ನ ನೋಡ್ತಾ ಇದ್ವಿ ನಾವು. ಕಾರ್ನಲ್ಲಿ ಕುಳಿತಂತಹ ವ್ಯಕ್ತಿಗಳು ಮೊಬೈಲ್ನಲ್ಲಿ ಸೆರೆ ಹಿಡಿದಿರುವಂತಹ ಒಂದಿಷ್ಟು ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಪ್ರಬಲ ಭೂಕಂಪ seven point two I think ತೀವ್ರತೆಯಲ್ಲಿ ದಾಖಲಾಗಿದೆ ಭೂಕಂಪನದ ತೀವ್ರತೆ. ಒಂದು ಕಡೆ myanmar ಮತ್ತು ಮತ್ತೊಂದು ಕಡೆ ಬ್ಯಾಂಕಾಕ್, ಎರಡು ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಭೂಕಂಪನದ ತೀವ್ರತೆ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದು. ಮನೆಯಲ್ಲಿದ್ದಂಥವರು ಹೊರಗಡೆ ಓಡಿ ಬಂದು ಜೀವ ಉಳಿಸ್ಕೊಂಡ್ರೆ, ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳ ಬಳಿ ನಿಂತಂಥವರು ದಿಕ್ಕಾಪಾಲಾಗಿ ಓಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸಬಹುದು ನೀವು. myanmar, ಥೈಲ್ಯಾಂಡ್ನಲ್ಲಿನ ಭೂಕಂಪ ಪರಿಸ್ಥಿತಿಯ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಸಾಧ್ಯವಿರುವ ಎಲ್ಲಾ ಸಹಾಯವನ್ನ ಭಾರತ ನೀಡುತ್ತೆ, ಸಿದ್ಧವಾಗಿದೆ ಅಂತ ಹೇಳಿದ್ದಾರೆ.
ಎಲ್ಲರ ಸುರಕ್ಷತೆ ಮತ್ತು ಯೋಗಕ್ಷೇಮಕ್ಕಾಗಿ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಭಾರತವು ಸಾಧ್ಯವಿರುವ ಎಲ್ಲ ಸಹಾಯವನ್ನು ನೀಡಲು ಸಿದ್ಧವಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಗಳು ಕೂಡ ಸನ್ನದ್ಧರಾಗಿರಲು ಸೂಚನೆ ಕೊಟ್ಟಿದ್ದೇನೆ. myanmar ಮತ್ತು ಥೈಲ್ಯಾಂಡ್ ಸರ್ಕಾರಗಳ ಜೊತೆಗೆ ಸಂಪರ್ಕದಲ್ಲಿ ಇರುವಂತೆ ನಾನು ಸೂಚನೆ ಕೊಟ್ಟಿದ್ದೇನೆ ಅಂತ ಪ್ರಧಾನಿ ಮೋದಿ ಕೂಡ ಹೇಳಿದ್ದಾರೆ. ಈ ಘಟನೆಗೆ ಕಳವಳವನ್ನ ವ್ಯಕ್ತಪಡಿಸಿದರು ಪ್ರಧಾನಿ ಮೋದಿ ಅವರು.
สวัสดีทุกคน แผ่นดินไหวกรุงเทพนะฮะ แรงมากเลย เนี่ยน้ำบนคอนโดกระชอก เมื่อกี้อยู่แต่โทษ
ಹಾಗಿದ್ರೆ ಇಂತಹ ಪರಿಸ್ಥಿತಿಯಲ್ಲಿ ಹೇಗಿದ್ದಾರೆ ಬ್ಯಾಂಕಾಕ್, myanmar, ಥೈಲ್ಯಾಂಡ್ ಥೈಲ್ಯಾಂಡ್ನಲ್ಲಿರುವಂತಹ ಕನ್ನಡಿಗರು? ಬ್ಯಾಂಕಾಕ್ನಲ್ಲಿ ಎಷ್ಟು ಜನ ಕನ್ನಡಿಗರಿದ್ದಾರೆ? ಇರುವಂತವರೆಲ್ಲರೂ ಕೂಡ ಸೇಫ್ ಆಗಿದ್ದಾರಾ? ಈ ಪ್ರಶ್ನೆ ಸಹಜವಾಗಿರುತ್ತೆ. ಪ್ರಪಂಚದ ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ಕನ್ನಡಿಗರು ಅಲ್ಲಿ ನೆಲೆಸಿದ್ದಾರೆ ಸಹಜವಾಗಿ. ಬ್ಯಾಂಕಾಕ್ನಲ್ಲಿ, ಮ್ಯಾನ್ಮಾರ್ನಲ್ಲಿ ಇರುವಂತಹ ಕನ್ನಡಿಗರು ಎಷ್ಟು ಜನ ಇದ್ದಾರೆ? ಇರುವಂತವರೆಲ್ಲರೂ ಕೂಡ ಈ ಪರಿಸ್ಥಿತಿಯಲ್ಲಿ ಸೇಫ್ ಆಗಿದ್ದಾರಾ? ಹೇಗಿದ್ದಾರೆ ಬ್ಯಾಂಕಾಕ್ ಮತ್ತು myanmar, ಥೈಲ್ಯಾಂಡ್ನಲ್ಲಿರುವಂತಹ ಕನ್ನಡಿಗರು? ಅವರ ಪರಿಸ್ಥಿತಿ ಏನಾಗಿದೆ? ನ್ಯೂಸ್ ಏಟೀನ್ ನಲ್ಲಿ ಬ್ಯಾಂಕಾಕ್ನಿಂದ ಕನ್ನಡಿಗರ ಮುಕ್ತ ಮಾತು. ಅಲ್ಲಿರುವಂತಹ ಆ ಪರಿಸ್ಥಿತಿಯಲ್ಲಿರುವಂತಹ ಕನ್ನಡಿಗರು ನ್ಯೂಸ್ ಏಟೀನ್ ಜೊತೆ ಮಾತನಾಡಲಿದ್ದಾರೆ. ಕುಸಿದು ಬಿದ್ದಂತಹ ಕಟ್ಟಡಗಳನ್ನ ನೋಡ್ತಾ ಇದ್ರೇನೆ ಇಲ್ಲಿ ಭಯ ಆಗ್ತಾ ಇದೆ. ಇಲ್ಲಿರುವಂತಹ ನಮ್ಮ ನಮ್ಮ ನಮಗೇನೆ ಇನ್ನು ಆ ಪರಿಸ್ಥಿತಿಯಲ್ಲಿರುವಂಥವರ ಸಿಚುವೇಶನ್, ಅವರ ಕಷ್ಟ ನಿಜಕ್ಕೂ ಕೂಡ ಹೇಳತಿರದ್ದಾಗಿದೆ. ರೆಸ್ಕ್ಯೂ ಆಪರೇಷನ್ಗಳು ಕೂಡ ಈಗಾಗಲೇ ನಡೀತಾ ಇದೆ. ಸುಮಾರು ಜನ ಕಣ್ಮರೆಯಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ. ಎಷ್ಟು ಸಾವು ನೋವುಗಳು ಅನ್ನುವಂತಹ ಆ ಡೀಟೇಲ್ಸ್ ಕೂಡ ಬರಬೇಕಾಗಿದೆ. ಟ್ರೀಟ್ಮೆಂಟ್ಗಳು ಕೂಡ ಈಗಾಗಲೇ ಆರಂಭ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ವಿ ನಾವು, ಯಾರೆಲ್ಲ ಈ ಪ್ರಬಲ ಭೂಕಂಪನಕ್ಕೆ ಸಿಕ್ಕು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತವರನ್ನ ರೆಸ್ಕ್ಯೂ ಮಾಡಲಾಗಿದೆ. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ myanmar ದೇಶದಿಂದಾನೇ ಸ್ವತಃ ಕನ್ನಡಿಗರು ಮೋಹನ್ ಅವರು ಸಂಪರ್ಕದಲ್ಲಿದ್ದಾರೆ, ಲೈವ್ ನಲ್ಲಿದ್ದಾರೆ. ಸರ್ ನಮಸ್ತೆ. ಸರ್ ನಮಸ್ಕಾರ. Are you safe? Sir ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಮೋಹನ್ ಸರ್?
ಹಾ ಸರ್, ಕೇಳ್ತಾ
ಸರ್ ತಾವು ಸುರಕ್ಷಿತವಾಗಿದ್ದೀರಾ? Are you safe? Sir please continue. Mohan sir, ನನ್ನ ಧ್ವನಿ ಕೇಳ್ತಾ ಇದೆ?
Sir, ನನಗೆ ತುಂಬಾ ಡಿಸ್ಟರ್ಬೆನ್ಸ್ ಇದೆ ನಿಮ್ಮ ಕಡೆಯಿಂದ.
ಎಸ್ Mohan sir, ಕೇಳಿಸ್ತಾ ಇದೆ, ಕಂಟಿನ್ಯೂ ಮಾತಾಡಿ.
ಹಾ ಹೇಳಿ ಸರ್, ನಾನು ಕೇಳ್ತಾ ಇದ್ದೆ, ಬಟ್ ಬ್ಯಾಕ್ ಗ್ರೌಂಡ್ ನಿಮ್ದು ಡಿಸ್ಟರ್ಬ್ ಇದೆ.
ಓಕೆ ಸರ್, ಹೇಗಿದ್ದೀರಾ? ನೀವಿರುವಂತಹ ಸ್ಥಳದಲ್ಲಿ ಎಲ್ಲವೂ ಓಕೆನಾ? ಸುರಕ್ಷಿತವಾಗಿದ್ದೀರಾ?
ಇಲ್ಲ ಸರ್, ಇದು ಓಕೆ, ಏನು ತೊಂದರೆ ಇಲ್ಲ.
ಓಕೆ
ಒಂದು ಬಿಲ್ಡಿಂಗ್ ಮಾತ್ರ
ಹ್ಮ್
ಅದೊಂದು ಕೊಲ್ಯಾಪ್ಸ್ ಆಗಿರೋ ವಿಡಿಯೋ.
ಓಕೆ ಸರ್, ತಾವಿರುವಂಥ ಜಾಗ ಯಾವುದು?
ಹಲೋ, ನಾನಿರೋದು ಅಯೋಧ್ಯೆ ಅಂತ, bangkok ಪಕ್ಕದಲ್ಲಿ,
ಓಕೆ ಹ್ಮ್ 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 ಓಕೆ
ಥೈಲ್ಯಾಂಡ್, ಸೆಂಟ್ರಲ್ ಥೈಲ್ಯಾಂಡ್ ಇದು.
Okay fine. ಎಷ್ಟು ವರ್ಷಗಳಿಂದ ಇದ್ದೀರಿ sir?
ಆ major impact almost fifteen year ಆಯ್ತು ಸರ್.
ಓಕೆ, ಈ ಭೂಕಂಪನ ನೋಡ್ತಾ ಇದ್ದೀವಿ ದೃಶ್ಯಗಳನ್ನ, ಇಲ್ಲಿದ್ದವರಿಗೆ ನಮಗೆ ನಡುಗ್ತಾ ಇದೆ ಮೈ ಆ ದೃಶ್ಯಗಳನ್ನ ನೋಡ್ತಾ ಇದ್ರೆ. ಹೇಗಿತ್ತು ಸರ್ ಆ ಸಿಚುವೇಶನ್ ಭೂಕಂಪನ ಆದಾಗ?
ಅದು ನಾ ಇದುವರೆಗೂ ನಾವು ಇದುವರೆಗೂ ನಾನು ಭೂಕಂಪ ಅನ್ನೋದು, earthquake ಅನ್ನೋದನ್ನ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಗಿರೋದು. ಎಲ್ಲ ವರ್ಕ್ ಮಾಡ್ತಾ ಇದ್ವಿ.
ಓಕೆ
ಸೊ ಇದ್ದಾಗ ಸುಮ್ಮನೆ ತಲೆ ತಿರುಗೋ ತರ ಫೀಲ್ ಆಗ್ತಾ ಇತ್ತು. ಅದ್ ನಾವು ಅನ್ಕೊಂಡು ನಾವು ನಮ್ಗೆ ಸ್ವಂತ ಆಗ್ತಾ ಇದೆ ಅಂತ.
ಹ್ಮ್ ಹ್ಮ್
ಆಮೇಲೆ ಗೊತ್ತಾಯ್ತು ಎಲ್ರಿಗೂ ಅದೇ ಫೀಲ್ ಆಗ್ತಾ ಇದೆ.
ಓಕೆ
ಸಡನ್ ಎಲ್ಲ ನಮ್ಮ ಬಿಲ್ಡಿಂಗ್ ವರ್ಕ್ ವರ್ಕ್ ಏರಿಯಾದಿಂದ ಎಲ್ಲ ಎಲ್ಲ ಎಮರ್ಜೆನ್ಸಿಗೆ ಎಮರ್ಜೆನ್ಸಿ ಏರಿಯಾಗೆ ಎಲ್ಲ ಅಸೆಂಬ್ಲ್ ಆಗಿದ್ವಿ.
ಓಕೆ
ಆಮೇಲೆ ಗೊತ್ತಾಯ್ತು ಆಲ್ಮೋಸ್ಟ್ ಎಲ್ಲಾ ಕಡೆನೂ ಎಲ್ಲಾ ಕಡೆನೂ ಆಗಿದೆ ಅಂತ. ಬಟ್ ಥೈಲ್ಯಾಂಡ್ ಅಲ್ಲಿ ಇರೋದು four point two to four point six ವರೆಗೂ ಆಗಿದೆ ರೇಂಜ್ ಅಲ್ಲಿ.
ಓಕೆ ಓಕೆ
ನಾರ್ತ್ ನಾರ್ತ್ ಥೈಲ್ಯಾಂಡ್ ಅಲ್ಲಿ ಜಾಸ್ತಿ ಆಗಿರೋದು ಸೆವೆನ್ ಪಾಯಿಂಟ್ ಸೆವೆನ್.
ಹ್ಮ್ ಹ್ಮ್ ಹ್ಮ್
ಯಾವ್ದು ಅಂದ್ರೆ near by Myanmar Myanmar near near ಏನಿದೆ ಆ ಝೋನ್ ಅಲ್ಲಿ ಮಾತ್ರ ಸೆವೆನ್ ಪಾಯಿಂಟ್ ಸೆವೆನ್ ಆಗಿದೆ.
ಓಕೆ
ಅಲ್ಲಿ ಸ್ವಲ್ಪ ಮೇಜರ್ ಇಂಪ್ಯಾಕ್ಟ್ ಆಗಿದೆ.
ಹ್ಮ್ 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 ಹ್ಮ್
ಸೆಂಟ್ರಲ್ ಅಲ್ಲಿ ಅಂದ್ರೆ bangkok ಅಲ್ಲಿ ಒಂದು ಮೇಜರ್ ಒಂದು ತುಂಬಾ ಹೈಯೆಸ್ಟ್ ಬಿಲ್ಡಿಂಗ್ ಏನಿತ್ತು ಅದೊಂದು ಅದೊಂದು ಕೊಲಾಪ್ಸ್ ಆಗಿದೆ.
ಓಕೆ ಹ್ಮ್
ಅದು ಇನ್ನು ಆಲ್ಮೋಸ್ಟ್ ಅಬೌಟ್ ಟು ಕಂಪ್ಲೀಟ್, ಅಂದ್ರೆ ಕಂಪ್ಲೀಟ್ ಆಗೋ ಸಿಚುವೇಶನ್ ಇತ್ತು.
ಓಕೆ
ಇನ್ನು ಯಾರು ಲಿವಿಂಗ್ ಇರ್ಲಿಲ್ಲ.
ಹ್ಮ್
ಹಂಗಾಗಿ ಕನ್ಸ್ಟ್ರಕ್ಷನ್ ವರ್ಕ್ ವರ್ಕ್ ಅವರು ಸ್ವಲ್ಪ ಸಿಗಾಕೊಂಡಿದ್ದಾರೆ. ಇನ್ನು ಯಾವ್ದು ಡೆತ್ ರಿಪೋರ್ಟ್ ಆಗಿಲ್ಲ.
Okay
Almost Thai president already emergency declare ಮಾಡಿದ್ದಾರೆ bangkok ಮಾತ್ರ. ಬೇರೆ ಕಡೆ ಏನು ತೊಂದರೆ ಇಲ್ಲ, bangkok ಮಾತ್ರ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದಾರೆ.
ಹ್ಮ್ ಓಕೆ ಹ್ಮ್ ಹ್ಮ್
ಆಮೇಲೆ ಇನ್ನ ಸೌತ್ ಥೈಲ್ಯಾಂಡ್ ಅಲ್ಲಿ ಆಲ್ಮೋಸ್ಟ್ ಯಾವ್ದು ಬಿಲ್ಡಿಂಗ್ ಅಲ್ಲಿ ಮೇಲಿರೋ ಸ್ವಿಮ್ಮಿಂಗ್ ಪೂಲ್ ಆಲ್ರೆಡಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಅನ್ಸುತ್ತೆ.
ಹೌದು.
ಮೇ ಬಿಲ್ಡಿಂಗ್ ಮೇಲಿರೋದು ರೂಫ್ ಅಲ್ಲಿರೋ ಸ್ವಿಮ್ಮಿಂಗ್ ಪೂಲ್ ಅಲ್ಲೆಲ್ಲ ವಾಟರ್ ಎಲ್ಲ ಫ್ಲೋ ಓವರ್ ಫ್ಲೋ ಆಗ್ತಾ ಇದೆ.
ಎಸ್.
ಅದ್ ಬಿಟ್ರೆ ಇನ್ನ ರೋಡ್ ಅಲ್ಲಿ ಏನೇನಿದೆ ಅದ್ ಮೇಜರ್ ಬ್ರಿಡ್ಜಸ್ ಅದು ಇದು ಏನು ತೊಂದರೆ ಆಗಿಲ್ಲ.
ಓಕೆ
ಅದೊಂದು ಎರಡು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇದ್ದಿದ್ದು ಕೊಲ್ಯಾಪ್ಸ್ ಆಗಿದೆ.
ಹ್ಮ್ ಓಕೆ, ಅಂದರೆ ಈಗ ನೀವಿರುವಂಥ ಜಾಗದಿಂದ ಕನೆಕ್ಟಿವಿಟಿ ಇದೆಯಾ ಹೇಗೆ ಸರ್?
ಇಲ್ಲ, ಕನೆಕ್ಟಿವಿಟಿ ಏನು ತೊಂದರೆ ಇಲ್ಲ.
ಓಕೆ
ಕನೆಕ್ಟಿವಿಟಿ ಅರೌಂಡ್ ಏನು ಫಾರ್ಟಿ ಕಿಲೋಮೀಟರ್ಸ್ ಇರೋದು ಇಲ್ಲಿ.
ಓಕೆ, ರೆಸ್ಕ್ಯೂ ಟೀಮ್ ಬಂತಾ?
Rescue team immediate twenty four hours Thailand ಅಲ್ಲಿ ಇರುತ್ತೆ, ಏನು ತೊಂದರೆ ಇಲ್ಲ.
okay
ವಿತ್ ಇನ್ ಟೆನ್ ಮಿನಿಟ್ಸ್ ಯಾವುದೇ ಝೋನ್ ಅಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೂ ಥೈಲ್ಯಾಂಡ್ ಅಲ್ಲಿ ರೆಸ್ಕ್ಯೂ ಝೋನ್ ಸಿಗುತ್ತೆ, ತೊಂದರೆ ಇಲ್ಲ.
ಎಸ್ ಓಕೆ ಹ್ಮ್ ಹ್ಮ್
Almost more than hundred rescue team, rescue vehicles plus ಎಲ್ಲ ಇದೆ. ಹಾಸ್ಪಿಟಲ್ ವಿಡಿಯೋ ಒಂದು ಕಳ್ಸಿದೀನಿ ಅನ್ಸುತ್ತೆ ನೋಡಿ.
ಓಕೆ
ಅದು ಹಾಸ್ಪಿಟಲ್ ಆಲ್ಮೋಸ್ಟ್ ಎಮರ್ಜೆನ್ಸಿಯಿಂದ ಎಲ್ಲ ಹೊರಗಡೆ ಕರ್ಕೊಂಡ್ ಬಂದಿದ್ರು ಬಿಲ್ಡಿಂಗ್ ಇಂದ.
ಓಕೆ
ಅದ್ ಬಿಟ್ಟರೆ ಇನ್ನ ಕಂಪ್ನಿ ವರ್ಕರ್ಸ್, ಇನ್ನ ಆಫೀಸ್ ವರ್ಕರ್ಸ್ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಹೊರಗಡೆನೆ ಇದ್ದಾರೆ ಬಿಲ್ಡಿಂಗ್ ಇಂದ, ಇನ್ನು ಒಳಗೆ ಹೋಗಿಲ್ಲ.
ಹ್ಮ್
ಅದ್ ಬಿಟ್ರೆ ಇನ್ನು ಅದೇ ಡೆತ್ ರಿಪೋರ್ಟ್ ಇನ್ನು ಯಾರು ಏನು ಡಿಕ್ಲೇರ್ ಮಾಡಿಲ್ಲ.
ಓಕೆ.
ಅಂದ್ರೆ ಅದು ಮೇಜರ್ ಇನ್ಸಿಡೆಂಟ್ ಅದ್ರ ಬಗ್ಗೆ.
ಹ್ಮ್ ಹ್ಮ್
ಅದೊಂದು ಬಿಲ್ಡಿಂಗ್ ಮಾತ್ರ ಎಲ್ಲ ಕಡೆನೂ ವಿಡಿಯೋ ಮಾತ್ರ ಎಲ್ಲ ಹೋಗ್ತಾ ಇದೆ.
ಮೋಹನ್ ಸರ್, ನೀವು ಇರೋ ಕಡೆ ಎಷ್ಟು ಜನ ಕನ್ನಡಿಗರಿದ್ದಾರೆ? ಯಾ ಎಲ್ಲರೂ ಈಗ ಇರುವಂಥ ಎಲ್ಲ ಕನ್ನಡಿಗರು ತಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದಾರಾ?
ಹಾ, ಎಲ್ಲ ಕ- ಕ- ತಾಯಿ ಕನ್ನಡ ಬಳಗ ಅಂತ ಒಂದು ಕಮ್ಯುನಿಟಿ ಗ್ರೂಪೇ ಇದೆ.
Fine fine.
So ಎಲ್ಲರೂ ಎಲ್ಲರೂ ಡೈಲಿ ಕಮ್ಯುನಿಕೇಶನ್ ಅಲ್ಲಿ ಇರ್ತಾರೆ.
ಎಷ್ಟು ಜನ ಇದ್ದಾರೆ ಸರ್ ಈಗ ನಿಮ್ಮ ಕಾಂಟ್ಯಾಕ್ಟಲ್ಲಿ ಅಲ್ಲಿ?
ಸೊ ನಮ್ ಕಾಂಟ್ಯಾಕ್ಟ್ ಅಲ್ಲಿ ಆಲ್ಮೋಸ್ಟ್ ಕಮ್ಯುನಿಟಿ ಎಲ್ಲರೂ ಇರ್ತಾರೆ. ಎಂತ ಅಂದ್ರೆ ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಫ್ಯಾಮಿಲಿ ಇದೆ ಇಲ್ಲಿ ಥೈಲ್ಯಾಂಡ್ ಅಲ್ಲಿ.
ಅಲ್ಲ, numbers. Fine, okay okay
bachelors almost ಒಂದು one fifty to two hundred bachelors ಇದ್ದಾರೆ. ಇನ್ನ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲದೆ ಇರೋರು ತುಂಬಾ ಜನ ಇದ್ದಾರೆ. ಇಲ್ಲಿ ತಾಯಿ ಕನ್ನಡ ಬಳಗ ಅಂತ ಗೊತ್ತ ಇದೆ ಅನ್ನೋದು ಗೊತ್ತಿಲ್ಲದೆ ಇರೋರು ತುಂಬಾ ಜನ ಇದ್ದಾರೆ.
hmm ಓಕೆ, ಸೊ ಎಲ್ಲರೂ ಸೇಫ್ ಆಗಿದ್ದಾರೆ.
ಸೊ ಆಲ್ಮೋಸ್ಟ್ ಹಾ, ಎಲ್ಲರೂ ಸೇಫ್ ಆಗಿದ್ದಾರೆ.
ಯಾಕಂದ್ರೆ ಈ ಭೂಕಂಪನ ಆದ ತಕ್ಷಣ ಈಗ ನೀವು ಹೇಳಿದ್ರೆ ಗ್ರೂಪ್ ಇರುತ್ತೆ ನಮ್ದು, ಎಲ್ಲರೂ ಕೂಡ ಅಲ್ಲಿ ಕನೆಕ್ಟಿವ್ ಆಗಿರ್ತೀವಿ ಅಂತ ಎಲ್ಲರೂ ಮೆಸೇಜ್ ಕಾಮನ್ಲಿ ಹಾಕ್ತಾರೆ ಸೇಫಾ ಹೇಗೆ ಅಂತ. ಆ ಥರ ಏನಾದರೂ ಕನ್ವರ್ಸೇಷನ್ ಆಯ್ತಾ?
ಹೌದು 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 ಈಗ immediate within within five minutes ಎಲ್ಲರಿಗೂ ಕಮ್ಯುನಿಕೆ ಕಮ್ಯುನಿಕೇಶನ್ ಹೋಗಿದೆ.
ಎಸ್.
ಪ್ಲಸ್ ಈ ತರ ಫೀಲ್ ಆಗ್ತಿದೆ ಅಂತ ಎಮರ್ಜೆನ್ಸಿ ಡಿಕ್ಲೇರ್ ಆಗಿದೆ. Plus Bangkok near by building collapse ಆಗಿರೋದಲ್ಲ, ಆ ಸರೌಂಡಿಂಗ್ ಪೀಪಲ್ಗೂ ನನ್ಗೆ ನಮ್ಗೆ ಆಲ್ಮೋಸ್ಟ್ ಎಲ್ಲ ಕಮ್ಯುನಿಕೇಶನ್ ಕೊಡ್ತಾ ಇರ್ತಾರೆ.
hmm hmm ಓಕೆ, ಈಗ ಜಾಸ್ತಿ ಟ್ರಬಲ್ ಆಗಿರೋ ಕಡೆ ಇರುವಂಥ ಪೀಪಲ್ಸ್, ನಮ್ಮ ಕನ್ನಡಿಗರು, ಅದು ನಿಮ್ಮ ಗ್ರೂಪಲ್ಲಿ ಇರುವಂಥವ್ರು ಯಾರಾದರೂ ಏನಾದರೂ ಹೇಳ್ಕೊಂಡ್ರೆ ಈ ತರ ಈ ಈ ಥರ ಸಮಸ್ಯೆ ಆಗಿದೆ ಅಂತ ಏನಾದರೂ ಮೆಸೇಜ್ ಹಾಕಿದ್ರಾ?
ಅಂದ್ರೆ ವೆರಿ ನಿಯರ್ ಅಂದ್ರೆ ಯಾರು ಇಲ್ಲ ಅಲ್ಲಿ.
ಓಕೆ.
ಅಂದ್ರೆ ಅದು ಆಕ್ಚುಲಿ ಮಾರ್ಕೆಟಿಂಗ್ ಏರಿಯಾ, ಅಂದ್ರೆ ಚತುಚಾಕ್ ಅಂತ ಒಂದು ಏರಿಯಾ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಬಾಂಗ್ತು ರೈಲ್ವೆ ಸ್ಟೇಷನ್ ನಿಯರ್ ಬೈ ಅದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದು.
ಹ್ಮ್ ಹ್ಮ್ ಓಕೆ,
ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಆಗ್ತಾ almost two thousand hundred million project ಅದು ಆ ಬಿಲ್ಡಿಂಗ್
ಫೈನ್. ಓಕೆ ಸರಿ, ಈ ಟೈಮಲ್ಲಿ ತಾವೆಲ್ಲಿದ್ರಿ?
ಇದಾಗಿರೋದು. ಆಮೇಲೆ ನಾ
ಆಫೀಸಲ್ಲಿ ಇದ್ರ? ಅಂದ್ರೆ ವರ್ಕ್ ಮಾಡ್ತಾ ಇದ್ನಿ ಅಂತ ಹೇಳಿದ್ರಲ್ವಾ? ಸೊ ತಾವು ಆಫೀಸಲ್ಲಿ ಇದ್ರ ಹೇಗೆ?
ಹೌದೌದು, ಆಫೀಸಲ್ಲಿ ಆಫೀಸಲ್ಲಿ ಇಮಿಡಿಯೇಟ್ ಆ ತರ ಫೀಲ್ ಆಯ್ತು. ನಾ ಅಂದ್ರೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ಲ, earthquake ಹೇಗಿರುತ್ತೆ ಅಂದ್ರೆ ಗೊತ್ತಿರ್ಲಿಲ್ಲ ಇದುವರೆಗೂ.
ಓಕೆ. ಹ್ಮ್ ಹ್ಮ್ ಹ್ಮ್
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಆ ತರ ನಮ್ಗೆ ಒಂಥರ ತಲೆ ತಿರುಗೋ ತರ ಫೀಲ್ ಆಗುತ್ತೆ. ಬಟ್ ನಮ್ಗೆ ಐಡೆಂಟಿಫೈ ಆಮೇಲೆ ವಾಲ್ ಅಲ್ಲಿ ಕ್ಯಾಲೆಂಡರ್ ಮತ್ತೆ ಇದೆಲ್ಲ ಶೇಕ್ ಆಗುವಾಗಲೇ ಗೊತ್ತಾಗಿರೋದು ನಮ್ಗೆ.
ಓಕೆ, ಹೌದು.
ಇದು ಫಸ್ಟ್ ಟೈಮ್ ಫೀಲ್ ಆಗಿರೋದು ನಮ್ಮ ಎಕ್ಸ್ಪೀರಿಯನ್ಸ್.
ಓಕೆ. ಹ್ಮ್ ಹ್ಮ್ ತಾವು ಸಡನ್ ಅಲ್ಲಿ ಬಂಕರ್ಗಳೇನಾದರೂ ಇದೆಯಾ ಸರ್? ಈ ಕೆಲವೊಂದು ದೇಶಗಳಲ್ಲಿ ವಿಶೇಷವಾಗಿ ಬಂಕರ್ಗಳನ್ನು ನಿರ್ಮಾಣ ಮಾಡಿರ್ತಾರೆ ಈ ಥರ ಆದಂಥ ಸಂದರ್ಭದಲ್ಲಿ, ತುರ್ತು ಪರಿಸ್ಥಿತಿಯಲ್ಲಿ ಅಲ್ಲಿ ಹೋಗಿರೋದಕ್ಕೆ. ತಾವು ಅಲ್ಲಿ ಹೋಗಿದ್ರಾ ಹೇಗೆ?
ಹ್ಮ್
ಬಂಕರ್ಗಳಿದೆಯಾ ಅಲ್ಲಿ?
ಇಲ್ಲ ಇಲ್ಲ ಇಲ್ಲ, ಬಂಕರ್ ಆ ತರ ಏನು ಸೆಂಟ್ರಲ್ ಥೈಲ್ಯಾಂಡ್ ಅಲ್ಲಿ ಯಾವ್ದು ಆ ತರ ಬಂಕರ್ ಏನು
ಓಕೆ.
ಅಂದ್ರೆ ಎಲ್ಲ ಓಪನ್ ಓಪನ್ ಝೋನ್ ತುಂಬಾ ಇರುತ್ತೆ. ಮ- ಎಲ್ಲಾ ಕಂಪ್ನಿಯ ಆಫೀಸ್ ಆಗ್ಲಿ ಎಲ್ಲಾದು ಸೇಫ್ಟಿ ಝೋನ್ ಅಂತ ಇರುತ್ತಲ್ಲ, Safety assembly area, ಎಲ್ಲರೂ ಅಲ್ಲಿಗೆ ಅಸೆಂಬ್ಲಿ ಆಗಿದ್ದು.
ಓಕೆ. ಹಾಂ. okay.
ಅದು ಬಿಟ್ರೆ ಬಂಕರ್ ಆ ತರ ಅಷ್ಟೊಂದು ಸೀರಿಯಸ್ ಆಗಿಲ್ಲ.
ಓಕೆ. ಹ್ಞೂ ಸೇಫ್ಟಿ ಅಸೆಂಬ್ಲಿ ಅಂದರೆ ಹೇಗಿರುತ್ತೆ ಸರ್ ಅಲ್ಲಿ?
ಅಸೆಂಬ್ಲಿ ಏರಿಯಾ ಅಂದ್ರೆ ಎಮರ್ಜೆನ್ಸಿ ಅಸೆಂಬ್ಲಿ ಏರಿಯಾ ಎಲ್ಲ ಸೇಫ್ಟಿ ಸೇಫ್ಟಿ ಝೋನ್ ಅಂತ ಇರುತ್ತಲ್ಲ, ಯಾವುದೇ ಒಂದು ಇಂಡಸ್ಟ್ರಿಯಲ್ ಅಲ್ಲಿ ಇಲ್ಲಿ Three category ಇರುತ್ತೆ, ಸೇಫ್ಟಿ ಪ್ಲಸ್ ರೀಸೈಕಲ್ ಆ ತರ ಇರುತ್ತಲ್ಲ.
ಹಾಂ, Yes. ಹ್ಮ್ ಹ್ಮ್
ಸೊ ಅದೇ ತರ ಸೇಫ್ಟಿ ಝೋನ್ ಇರುತ್ತಲ್ಲ.
ಓಕೆ.
ಸೊ ಫೈರ್ ಫೈರ್ ಆಗ್ಲಿ, ಈ ತರ ಅದರ್ ಅನ್ಎಕ್ಸ್ಪೆಕ್ಟೆಡ್ ಏನೇ ಥಿಂಗ್ಸ್ ಆಗ್ಲಿ, ಅದು ಎಮರ್ಜೆನ್ಸಿ ಏರಿಯಾಗೆ ಆಗ್ತಾರಲ್ಲ.
ಎಸ್. ಹ್ಮ್ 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 ಓಕೆ. ಸದ್ಯಕ್ಕೆ ಹೇಗಿದೆ ಸರ್ ಸ್ಥಿತಿಯಲ್ಲಿ ಆವಾಗ ಭೂಕಂಪ ಆದಾಗ ಈಗ?
ಸದ್ಯಕ್ಕೆ ಹಾ ಇವಾಗ ಎಲ್ಲ ನಾರ್ಮಲ್ ಆಗಿದೆ. ಇನ್ನು ಆ, ಸ್ವಲ್ಪ ಜನ ಮನೆಗೆ ಮನೆ ಮನೆಗೆ ಹೋಗಿದ್ದಾರೆ.
ಹ್ಮ್ ಓಕೆ,
ನಾವಿನ್ನು ಆಫೀಸಲ್ಲಿ ಇದ್ದೀವಿ. ಪ್ಲಸ್ ಇನ್ನ ಬಿಲ್ಡಿಂಗ್ ಆ ನಿಯರ್ ಬೈ ಮಾತ್ರ, ಸರೌಂಡಿಂಗ್ ಅಲ್ಲಿ ಮಾತ್ರ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದಾರೆ. ಅಲ್ಲೂ ಅಲ್ಲಿ ಯಾರು ಎಂಟ್ರಿ ಕೊಡ್ತಾ ಇಲ್ಲ.
ಫೈನ್. ಮನೆ ಎಷ್ಟು ದೂರ ಸರ್ ತಾವಿರೋ?
ಬಿಲ್ಡಿಂಗ್ ಕೊಲಾಪ್ಸ್ ಆಗಿದೆ.
ಈಗ ಆಫೀಸಲ್ಲಿ ಇದ್ದೀನಿ ಅಂತ ಹೇಳಿದ್ರಲ್ವಾ, ಇಲ್ಲಿಂದ ಮನೆ ಎಷ್ಟು ದೂರ ಇದೆ ನಿಮ್ಮದು?
ಇಲ್ಲ, ಮ- ಮನೆ ವೆರಿ ನಿಯರ್ ಅಂತ.
ಓಕೆ, ಮನೇಲೆಲ್ಲ ಸೇಫಾ? ಕಾಲ್ ಮಾಡಿದ್ರಾ, ಮಾತಾಡಿದ್ರಾ?
ಇಲ್ಲ, ಎಲ್ಲ ಎಲ್ಲ ಸೇಫ್ ಆಗಿ.
ಓಕೆ, ಯಾರೆಲ್ಲ ಇದ್ದಾರೆ ಸರ್ ಮನೇಲಿ?
ಇಲ್ಲ, ಈಗ ಸದ್ಯಕ್ಕೆ ನಾನು ಒಬ್ಬನೇ ಇರೋದು.
ಫೈನ್, ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇಲ್ಲಿ ಕನ್ನಡಿಗರು ಆಲ್ಮೋಸ್ಟ್ ಅಲ್ಲೊಂದು ನಮ್ಮ ಏರಿಯಾದಲ್ಲಿ ಟ್ವೆಂಟಿ ಫೈವ್ ಮೆಂಬರ್ಸ್ ಇದ್ದಾರೆ, ಟ್ವೆಂಟಿ ಫೈವ್ ಫ್ಯಾಮಿಲೀಸ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
Overall Thailand three hundred to five hundred plus ಇದೆ.
ಓಕೆ. ಅನೌನ್ಸ್ಮೆಂಟ್ಗಳೇನಾದರೂ ಆಗ್ತಾ ಇದೆಯಾ sir? Emergency announcements?
Emergency announcement ಅಂದ್ರೆ ಆಲ್ರೆಡಿ ಇಲ್ಲಿ almost social media plus news ತುಂಬಾ ಸ್ಟ್ರಾಂಗ್ ಇದೆ. ಸೊ ವಿತ್ ಇನ್ ಫೈವ್ ಮಿನಿಟ್ಸ್ ಎಲ್ಲ ಕಡೆ ಅನೌನ್ಸ್ ಮಾಡಿದ್ದಾರೆ. ಪ್ಲಸ್ ಪ್ರೆಸಿಡೆಂಟ್ ಅನೌನ್ಸ್ ಮಾಡಿದ್ದಾರೆ emergency declare only for Bangkok ಅಂತ.
ಓಕೆ. ಈಗ ಅಲ್ಲಿ ಅವರೇ, ಈಗ ನಿಮ್ಮ ಕೊಲೀಗ್ಸ್ ಇರ್ತಾರಲ್ಲ, ಏನಾದರೂ ಹೇಳಿದಾರಾ ಹಿಂದೆ ಈ ಥರ ಯಾವತ್ತಾದರೂ ಆಗಿತ್ತು ಅನ್ನೋ ಥರ ಈ ರೇಂಜ್ಗೆ?
ಇಲ್ಲ, ಇದುವರೆಗೂ ಇದ್ದಾರೆ, ನಮ್ಮ ಜೊತೆನೆ ಇದ್ದಾರೆ. ಬಟ್ ಅವರು ಇಂಗ್ಲಿಷ್ ಮಾತಾಡಲ್ಲ, ಪ್ಲಸ್ ಇಲ್ಲಿ ಬರಲ್ಲ.
ಫೈನ್, ಓಕೆ. ಅಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತಾರಲ್ವಾ, ಅದನ್ನು ಕೇಳ್ತಾ.
ಹಾ, ಹೇಳಿದ್ದಾರೆ. ಅದೇ ಇದುವರೆಗೂ ಆಗಿಲ್ಲ, ಇದುವರೆಗೂ ಅವ್ರಿಗೆ ಆ ತರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಅವ್ರಿಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್.
ಈ ಇಷ್ಟು ಮಟ್ಟದಲ್ಲಿ ಫಸ್ಟ್ ಟೈಮ್.
ಹಾ ಹೌದು, ಈ ತರ ಫೀಲ್ ಆಗುತ್ತಾ ಅಂದ್ರೆ ಈ ತರ ಅಷ್ಟು almost twenty second twenty second ಮೇಲೆ ಇತ್ತು ಆಲ್ಮೋಸ್ಟ್ ಫೀಲಿಂಗ್.
ಓಕೆ. ತಾವು ಆಫೀಸಲ್ಲಿ ಇದ್ರಲ್ಲ ಸರ್, ಎಷ್ಟನೇ ಫ್ಲೋರಲ್ಲಿ ಇದ್ರಿ?
ಫಸ್ಟ್ ಫ್ಲೋರ್ ಇದೆ.
ಓಕೆ. ಅಂದರೆ ತುಂಬ ಶೇಕ್ ಆಯ್ತಾ ಅಂತ, ಯಾಕಂದರೆ ದೊಡ್ಡ ದೊಡ್ಡ ಕಟ್ಟಡಗಳು ನೋಡ್ತಾ ಇದೀವಿ ನಾವು.
ಹೌದು, calendar almost calendar wall wall ಏನಿದೆ ಅದು ಮತ್ತೆ ನಿಂತ್ಕೊಂಡ್ರೆ ಫೀಲ್ ಆಗ್ತಿತ್ತು, ನಮಗೆ ಗೊತ್ತಾಗ್ತಿತ್ತು ಏನೋ ಅಂದ್ರೆ ಜನರಲ್ ಆಗಿ ಒಂದು ಆ, ತಲೆ ತಿರುಗಿ ಬರುತ್ತಲ್ಲ, ಆ ತರ ಫೀಲ್ ಆಗ್ತಿತ್ತು.
ಹಾಂ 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 ಓಕೆ.
ಆ ಜೈಂಟ್ ವೀಲ್ ಅಲ್ಲಿ ಆ, ನಾವು ಇದಾಗ್ತೀವಲ್ಲ, ಫಾಲ್ ಆಗ್ತೀವಲ್ಲ, ಆ ಫೀಲ್ ಆ ಫೀಲ್ ಎಲ್ಲರಿಗೂ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಸಡನ್ ಆಗಿ ನಾವು ಏನ್ ಏನಾಯ್ತು ಅಂತಾನೆ ಗೊತ್ತೇ ಇರಲ್ಲ, ಆ ತರ ಅನ್ಎಕ್ಸ್ಪೆಕ್ಟೆಡ್ ಅಲ್ಲ.
ಹಾಂ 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 ಹೆಂಗಿತ್ತು ಸರ್ ಆ ಆ ಸಡನ್ ಸಿಚುವೇಶನ್? ಎಲ್ಲರೂ ತಮ್ಮಷ್ಟಕ್ಕೆ ತಾವು ವರ್ಕ್ ಮಾಡ್ತಾ ಇದ್ರಿ, ಅಂದರೆ ತುಂಬ ಕಿರ್ಚಾಡ್ಕೊಂಡ್ರಾ, ಹೇಗೆ ಕಾಮ್ ಆಗಿದ್ರಾ?
ಹೌದು, ನಾವು almost very rare emergency door open ಮಾಡೋದು.
ಆಬ್ವಿಯಸ್ಲಿ ಕಾಮ್ ಆಗಿರಲ್ಲ.
ನಾ ಎಲ್ಲ ನಮ್ಮ ಆಫೀಸಲ್ಲಿ ಆದ್ರೆ ಎಲ್ಲಾನು ಎಮರ್ಜೆನ್ಸಿ ಡೋರ್ ಓಪನ್ ಮಾಡಿನೇ ಎಲ್ಲರೂ ಎಕ್ಸಿಟ್ ಹೋಗಿರೋದು.
ಓಕೆ.
ಏನಾಯ್ತು ಏನೋ ಗೊತ್ತಿಲ್ಲ, ಹೊರಗಡೆ ಹೋಗೋವರೆಗೂ ಅಷ್ಟೇ ಗೊತ್ತಿರೋದು. ಎಲ್ಲರೂ ಸಡನ್ ಆಗಿ ಎಲ್ಲರೂ ಹೋದ್ರು.
ಹ್ಞೂ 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 Exact ಯಾವ ಟೈಮ್ ಸರ್ ಆಗಿದ್ದು?
ಒಬ್ರು ಇಲ್ಲಿ ಇಲ್ಲಿ Thailand time almost one fifteen.
Okay, afternoon
One fifteen ಹಾಂ ಆಫ್ಟರ್ನೂನ್ ಮಧ್ಯಾಹ್ನ.
fifty. ಎಷ್ಟು time duration?
Duration almost ಒಂದು ನನ್ ನಮ್ಮ ಫೀಲಿಂಗ್ ಗೊತ್ತಿರೋ ಪ್ರಕಾರ almost twenty to twenty five seconds ಆಗಿದೆ.
Almost one one minutes.
ಇದ್ರ ಬಂದು ಥೈಲ್ಯಾಂಡ್ ಅಲ್ಲಿ four point two report report ತೋರಿಸ್ತಾ ಇರೋದು.
ಹೌದು.
ಸೆಂಟ್ರಲ್ ಸೆಂಟ್ರಲ್ ಥೈಲ್ಯಾಂಡ್ ಅಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ನಾರ್ತನ್ ಥೈಲ್ಯಾಂಡ್ ಅಲ್ಲಿ ಸೆವೆನ್ ಪಾಯಿಂಟ್ ಸೆವೆನ್ ಅಂತ ಇದೆ. ಅಲ್ಲಿ ಇನ್ನು ಅದ್ರದ್ದು ರಿಪೋರ್ಟ್ ಏನು ಇನ್ನು ಏನು ಅಷ್ಟು ಗೊತ್ತಿಲ್ಲ ನಮಗೆ. ಅದ್ರದ್ದು ಬಗ್ಗೆ ಸಪೋಸ್ ಏನಾದ್ರು ನನಗೆ ನನಗೆ ಡೀಟೇಲ್ ಇದ್ರೆ ಶೇರ್ ಮಾಡ್ತೀನಿ.
ಹ್ಞೂ Okay, yes, thank you thank you sir, ನಮ್ಮ ಜೊತೆ ಮಾತನಾಡೋದಕ್ಕೆ ತುಂಬ ಧನ್ಯವಾದಗಳು.
Central.